ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಂಧುಗಳೇ, ಶರಣತತ್ವ ಶಿಕ್ಷಣ ತರಗತಿಗೆ ತಮ್ಮೆಲ್ಲರಿಗೂ ಸ್ವಾಗತ. ತಾವು ನಿರಂತರವಾಗಿ ಶರಣಧರ್ಮ ಶಿಕ್ಷಣ ಈ ತರಗತಿಗಳನ್ನು ತಪ್ಪದೆ ತಾವು ನೋಡ್ತೀರಾ, ಇದರ ಪ್ರಯೋಜನವನ್ನು ತಾವು ಪಡ್ಕೊಳ್ತೀರಾ ಅನ್ನುವಂಥ ವಿಶ್ವಾಸ ನಮ್ಮದಾಗಿದೆ. ಬಹಳ ಮುಖ್ಯವಾದಂತಹ ಪಾಯಿಂಟ್ಗಳನ್ನ ತಾವು ಬರ್ಕೊಳ್ಳೋದಕ್ಕೆ ಒಂದು ನೋಟ್ಬುಕ್ ಇಟ್ಕೊಂಡು ಪ್ರತಿದಿನ ಬರ್ತಕ್ಕಂಥ ಮುಖ್ಯವಾದಂಥ ವಿಚಾರಗಳನ್ನು ನೀವು ಬರ್ಕೊಂಡ್ರೆ ನೀವು ಆ ವಿಚಾರಗಳನ್ನು ಹೆಚ್ಚು ದಿನ ನೆನಪಲ್ಲಿಟ್ಕೊಳ್ಬೋದು ಮತ್ತು ಅಭ್ಯಾಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನಾವು ಕಳೆದ ತರಗತಿಗಳಲ್ಲಿ ಶರೀರದ ಬಗ್ಗೆ ತಿಳ್ಕೊಂಡ್ವಿ, ಆತ್ಮದ ಬಗ್ಗೆ ತಿಳ್ಕೊಂಡ್ವಿ, ಪರಮಾತ್ಮನ ಬಗ್ಗೆ ತಿಳ್ಕೊಂಡ್ವಿ. ಆದರೆ ನಾವೀಗ ಆತ್ಮ ಮತ್ತು ಶರೀರ ಮತ್ತು ಭೌತಿಕ ವಸ್ತುಗಳು ಅಂದರೆ ಜಡ ವಸ್ತುಗಳು ಇವು ಒಂದಕ್ಕೊಂದಕ್ಕೆ ಹೆಂಗೆ ಸಂಬಂಧ ಐತೆ ಅನ್ನುವಂಥದ್ದನ್ನು ನಾವು ಸ್ವಲ್ಪ ನೋಡೋಣ. ಈಗ ನಾವು ದೇವರಿದ್ದಾನೆ ಅನ್ನೋದೇ ಮರೆತುಬಿಟ್ಟು ಈ ಭೌತಿಕ ಪ್ರಪಂಚದ ಸುಖ ಭೋಗಗಳು ಇವೇ ನಮಗೆ ನಿಜ ಅಂತ ನಾವು ತಿಳ್ಕೊಂಡಿದ್ದೀವಿ. ಜಡ ವಸ್ತುಗಳನ್ನು ನಾವು ಪೂಜೆ ಮಾಡ್ತಾಯಿದ್ದೀವಿ, ಮನುಷ್ಯರ ಶರೀರಗಳನ್ನು ನಾವು ಪೂಜೆ ಮಾಡ್ತಾಯಿದ್ದೀವಿ. ನೋಡಿ, ನಮ್ಮ ಅಜ್ಞಾನ ನಮ್ಮನ್ನು ಎಲ್ಲಿವರೆಗೂ ಕರ್ಕೊಂಡೋಗಿದೆ ಅಂತಂದರೆ, ಜಡ ವಸ್ತುಗಳನ್ನು ದೇವರು ಅಂತ ತಿಳ್ಕೊಳ್ಳೋದು, ಮನುಷ್ಯನ ಭೌತಿಕ ಶರೀರವನ್ನು ದೇವರು ಅಂತ ತಿಳ್ಕೊಳ್ಳೋದು ಎಷ್ಟು ಅಜ್ಞಾನ. ನಮಗಿನ್ನ ದೇವರ ಬಗ್ಗೆ ಸ್ವಲ್ಪನೂ ಕೂಡ ಅರಿವೇ ಬಂದಿಲ್ಲ ಅನ್ನುವಂಥದ್ದನ್ನು ನಾವೇ ನೋಡ್ಕೊಳ್ಬೇಕಾಗಿದೆ. ಈಗ ಒಂದು ಕಡೆ ಪರಮಾತ್ಮ ಅಂತೀವಿ, ಒಂದು ಕಡೆ ಆತ್ಮ ಅಂತೀವಿ, ಇನ್ನೊಂದು ಕಡೆ ಶರೀರ ಅಂತೀವಿ. ಈ ಮೂರನ್ನು ಒಟ್ಟೊಟ್ಟಿಗೆ ನೋಡಿದಾಗ ನಮಗೆ ನಿಜವಾಗಲೂ ಶರೀರ ಯಾವುದು, ಆತ್ಮ ಯಾವುದು, ಪರಮಾತ್ಮ ಅಂದರೆ ಏನು, ಜಡವಸ್ತುಗಳು ಅಂದರೆ ಏನು, ಈ ಚರಾಚರ ಅಂದ್ರೇನು, ಜಗತ್ತು ಅಂದ್ರೇನು, ವಿಶ್ವ ಅಂದ್ರೇನು, ಆ ವಿಶ್ವಕ್ಕೂ ಪರಮಾತ್ಮನಿಗೂ ಇರೋ ಸಂಬಂಧ ಏನು, ಈ ಶರೀರಕ್ಕೂ ಆತ್ಮಕ್ಕೂ ಇರೋ ಸಂಬಂಧ ಏನು ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ತಿಳ್ಕೊಂಡಾಗ ನಮಗೆ ದೇವರ ಬಗ್ಗೆ ನಿಖರವಾದಂತಹ ಜ್ಞಾನ ನಮಗೆ ಉಂಟಾಗುತ್ತೆ. ಪರಮಾತ್ಮನನ್ನು ಅರಿಯದೇ ಇರತಕ್ಕಂಥ ಜ್ಞಾನವೆಲ್ಲವೂ ಅಜ್ಞಾನ ಎಂಬುದಾಗಿ ನಮ್ಮ ಶರಣರು ಹೇಳ್ತಾರೆ. ಬಂಧುಗಳೇ, ನಾವು ಈ ಒಂದು ಇವತ್ತಿನ ಪಾಠದಲ್ಲಿ ನಾವು ಆತ್ಮ ಅಂದರೆ ಏನು, ಆತ್ಮ ಮತ್ತು ಪರಮಾತ್ಮನ ಸಂಬಂಧ, ಆತ್ಮ ಮತ್ತು ದೇಹದ ಸಂಬಂಧ ಏನು ಅನ್ನೋದನ್ನು ಇವತ್ತು ಸ್ವಲ್ಪ ತಿಳ್ಕೊಳ್ಳೋಣ. ಆತ್ಮ ಎಂದರೆ ಏನು ಇವತ್ತಿನ ಟಾಪಿಕ್ಕು. ಜಡವಸ್ತು, ಈ ಜಡವಸ್ತುವಿಗೂ ಈ ಆತ್ಮಕ್ಕೂ ಏನು ಸಂಬಂಧ ಇದೆ, ಮತ್ತು ಈ ಆತ್ಮಕ್ಕೂ ಈ ಶರೀರಕ್ಕೂ ಏನು ಸಂಬಂಧ ಇದೆ, ಇದನ್ನು ನಾವು ಸ್ವಲ್ಪ ಕೂಲಂಕುಷವಾಗಿ ತಿಳ್ಕೊಳ್ಳೋಣ. ಜಡವಸ್ತು ಅಣುಗಳಿಂದ ಕೂಡಿದೆ, ಸಣ್ಣ ಸಣ್ಣ ಪರಮಾಣುಗಳಿಂದ ಕೂಡಿದೆ, ಜಡವಸ್ತು ಮಾಡಲ್ಪಟ್ಟಿದೆ. ಕೆಲವು ಸಲ ಈ ಅಣುಗಳು ಬಹಳ ಗಟ್ಟಿಯಾಗಿ ಬಂಧನಕ್ಕೊಳಗಾದಾಗ ಗಟ್ಟಿಯಾದಂತಹ ಜಡವಸ್ತುಗಳಾಗ್ತವೆ. ಬಹಳ ಸಡಿಲವಾಗಿ ಈ ಅಣುಗಳು ಸಂಬಂಧ ಉಂಟಾದಾಗ ಅದು ಸಡಿಲವಾದಂತಹ ಘನವಸ್ತುಗಳಾಗ್ತವೆ. ಉದಾಹರಣೆಗೆ ಕಬ್ಬಿಣ. ಕಬ್ಬಿಣದ ಈ ಅಣುಗಳು ಬಹಳ ಬಲವಾಗಿ ಒಂದಕ್ಕೊಂದು ಸಂಯೋಜನೆಗೊಳ್ಳುವುದರಿಂದ ಕಬ್ಬಿಣ ಬಹಳ ಸ್ಟ್ರಾಂಗ್ ಇರ್ತದೆ. ಒಟ್ಟಾರೆ ಅಣುಗಳಿಂದ ಮಾಡಲ್ಪಟ್ಟಂಥದ್ದು ಜಡವಸ್ತು. ಆದರೆ ಆತ್ಮ ಅಣುಗಳಿಂದ ಮಾಡಲ್ಪಟ್ಟಿಲ್ಲ, ಅಣುಗಳಿಂದ ಮಾಡಲ್ಪಟ್ಟಿಲ್ಲ. ಈ ದೇಹ ಅಣುಗಳಿಂದ ಕೂಡಿದೆ. ಅಣುಗಳು ಅಥವಾ ಪರಮಾಣುಗಳಿಂದ ಇದು ಕೂಡಿದೆ. ಕೋಟಿ ಕೋಟಿ ಜೀವಕೋಶಗಳು ಈ ದೇಹದಲ್ಲಿ ಸೇರಿಕೊಂಡ್ರೆ ಮಾತ್ರನೇ ದೇಹ ಆಗೋದು, ದೇಹ ರಚನೆ ಆಗೋದು. ಕೋಟಿ ಕೋಟಿ ಜೀವರಾಶಿಗಳು ಈ ದೇಹದಲ್ಲಿ ಸಂಯೋಜನೆಗೊಂಡರೆ ಮಾತ್ರ ಈ ದೇಹ ರಚನೆ ಆಗುತ್ತೆ. ಆದರೆ ಆತ್ಮ ಪರಮಾಣುಗಳಿಂದ ಕೂಡಿಲ್ಲ, ಜಡವಸ್ತುಗಳು ಪರಮಾಣುಗಳಿಂದ ಕೂಡಿದ್ದಾವೆ. ಮತ್ತು ಈ ಜಡವಸ್ತುಗೆ ಬುದ್ಧಿ ಮನಸ್ಸು ಇಲ್ಲ. ಜಡವಸ್ತುಗೆ ಬುದ್ಧಿ ಮನಸ್ಸು ಇಲ್ಲ. ಆದರೆ ಆತ್ಮಕ್ಕೆ ಬುದ್ಧಿ ಮನಸ್ಸು ಎರಡು ಇದೆ. ಈ ಆತ್ಮಕ್ಕೆ ಬುದ್ಧಿ ಮತ್ತು ಮನಸ್ಸು ಇದೆ. ದೇಹಕ್ಕೂ ಇಲ್ಲ, ಬುದ್ಧಿ ಮತ್ತು ಮನಸ್ಸು ದೇಹಕ್ಕಿಲ್ಲ. ಇಲ್ಲಿ ನಿಮಗೊಂದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಹೆಂಗೆ ದೇಹಕ್ಕಿಲ್ಲ ಅಂತೀರಾ? ಬುದ್ಧಿ ಮತ್ತು ಮನಸ್ಸಿಲ್ವಾ? ನಾವೆಲ್ಲ ಏನು ಕೆಲಸ ಮಾಡ್ತಾ ಇಲ್ವಾ? ನಮಗೆ ಬುದ್ಧಿ ಇಲ್ವಾ? ನಮಗೆ ಮನಸ್ಸಿಲ್ವಾ? ಏನು ಶರೀರಕ್ಕೆ ಬುದ್ಧಿ ಮತ್ತು ಮನಸ್ಸಿಲ್ಲ ಅಂತ ಹೇಳ್ತೀರಲ್ಲ? ಅಂದರೆ ಈ ಶರೀರ ಅಣುಗಳಿಂದ ಮಾಡಲ್ಪಟ್ಟಿದೆ. ಯಾವ ರೀತಿ ಜಡವಸ್ತುಗಳು ಅಣುಗಳಿಂದ ಮಾಡಲ್ಪಟ್ಟಿದೆಯೋ ಅದೇ ರೀತಿ ಈ ದೇಹ ಅಣುಗಳಿಂದ ಮಾಡಲ್ಪಟ್ಟಿದೆ. ಹೀಗಾಗಿ ಇದಕ್ಕೆ ಬುದ್ಧಿ ಮತ್ತು ಮನಸ್ಸು ಇಲ್ಲ. ಈ ಶರೀರಕ್ಕೆ ಯಾವಾಗ ಬುದ್ಧಿ ಮತ್ತು ಮನಸ್ಸು ಬರುತ್ತೆ ಅನ್ನೋದ ಅಂದರೆ, ಈ ಆತ್ಮ ಈ ಶರೀರದಲ್ಲಿದ್ದಾಗ ಮಾತ್ರ ಅದು ಬುದ್ಧಿ ಮತ್ತು ಮನಸ್ಸು ಈ ಶರೀರಕ್ಕಿರೋದಿಲ್ಲ, ಈ ಆತ್ಮಕ್ಕಿರುತ್ತೆ. ಹೀಗಾಗಿ ಆತ್ಮ ಶರೀರದಲ್ಲಿದ್ದಾಗ ಬುದ್ಧಿ ಮತ್ತು ಮನಸ್ಸನ್ನು ಹೊಂದಿರತಕ್ಕಂಥ ಆತ್ಮ ಈ ಶರೀರದಲ್ಲಿದ್ದಾಗ ನಮಗೆ ಶರೀರನೇ ಮಾಡ್ತಾ ಇದೆ, ಶರೀರಕ್ಕೆ ಬುದ್ಧಿ ಇದೆ, ಶರೀರಕ್ಕೆ ಜ್ಞಾನ ಇದೆ, ಶರೀರಕ್ಕೆ ಮನಸ್ಸಿದೆ ಅಂತ ನಾವು ತಪ್ಪು ತಿಳ್ಕೊಳ್ತಾ ಇದ್ದೀವಿ. ಆದರೆ ಶರೀರಕ್ಕೆ ಬುದ್ಧಿ ಆಗಲಿ ಮನಸ್ಸಾಗಲಿ ಇಲ್ಲ, ಅದು ಶರೀರದಲ್ಲಿರ್ತಕ್ಕಂಥ ಆತ್ಮಕ್ಕೆ ಬುದ್ಧಿ ಮತ್ತು ಮನಸ್ಸು ಇರುತ್ತೆ. ಇಲ್ಲಿ ಜ್ಞಾನ ಇಲ್ಲ, ಯಾವುದಕ್ಕೆ? ಜಡ ವಸ್ತುವಿಗೆ ಜ್ಞಾನ ಇಲ್ಲ. ಆತ್ಮಕ್ಕೆ ಜ್ಞಾನ ಇದೆ, ಆತ್ಮಕ್ಕೆ ಎಲ್ಲ ರೀತಿಯ ಜ್ಞಾನ ಇದೆ. ಇಲ್ಲಿ ದೇಹಕ್ಕೆ ಜ್ಞಾನ ಇಲ್ಲ, ಇದು ನಾವು ಒಪ್ಪಕ್ಕಾಗಲ್ಲ ಅಂತೀರ. ಹೌದು, ಈ ಶರೀರ ಒಂದು ಜಡ ವಸ್ತುವಿನ ಸಾಲಿಗೆ ಸೇರಿರೋದ್ರಿಂದ ಈ ಆತ್ಮ ಇಲ್ಲದೆ ಈ ಶರೀರ ಕೆಲಸ ಮಾಡೋದಿಲ್ಲ. ಹೀಗಾಗಿ ಜ್ಞಾನ ಅಂತಕ್ಕಂಥದ್ದು ಬರೀ ಶರೀರಕ್ಕಲ್ಲ ಇರೋದು, ಜ್ಞಾನ ಅಂತಕ್ಕಂಥದ್ದು ಆತ್ಮಕ್ಕೆ ಇರುತ್ತೆ. ಇಲ್ಲಿ ಒಂದು ವಚನ ಬರ್ತದೆ, ದೇಹಕ್ಕೆ ಕಾಯಿಲೆ ಬರುತ್ತೆ. ಕಾಯಿಲೆ ಬರೋದು ದೇಹಕ್ಕ ಇಲ್ಲ ಆತ್ಮಕ್ಕ? ನೋವಾಗುತ್ತೆ, ನೋವಾಗೋದು ದೇಹಕ್ಕ ಇಲ್ಲ ಆತ್ಮಕ್ಕ ಎಂಬುದಾಗಿ ನಮ್ಮ ವಚನಗಳಲ್ಲಿ ಬರ್ತದೆ. ಇಲ್ಲಿ ಒಂದಕ್ಕೊಂದು ಹೆಂಗೆ ಸಂಬಂಧ ಇದೆ ಅಂತಂದರೆ, ಇಲ್ಲ ಕಾಯಿಲೆಗಳು ಬರೋದು ದೇಹಕ್ಕೆ ಅನ್ನೋದಾದರೆ, ದೇಹ ಒಂದು ಜಡವಸ್ತು, ಆ ದೇಹದಲ್ಲಿ ಆತ್ಮ ಇಲ್ಲ ಅಂತಂದರೆ ಶರೀರ ಕೆಲಸ ಮಾಡೋದಿಲ್ಲ. ಸರಿ, ಶರೀರ ಇದೆ, ಶರೀರ ಇದೆ ಅಂದರೆ ಆ ಶರೀರದಲ್ಲಿ ಆತ್ಮ ಬಂದು ಸೇರಿಕೊಳ್ಳಿಲ್ಲ, ಶರೀರದ ಸಹಾಯ ಇಲ್ಲ ಅಂದರೆ ಆತ್ಮನು ಏನು ಮಾಡೋಕ್ಕಾಗೋದಿಲ್ಲ. ನೋಡಿ, ಆತ್ಮ ಇಲ್ಲದೆ ಶರೀರ ಇಲ್ಲ, ಶರೀರ ಇಲ್ಲದೆ ಆತ್ಮ ಇಲ್ಲ. ಆತ್ಮ ತನ್ನ ಕೆಲಸಗಳನ್ನು ಏನಾದರೂ ಮಾಡಬೇಕು ಅನ್ನೋದಾದರೆ ಅದಕ್ಕೆ ದೇಹದ ಸಹಾಯ ಬೇಕು. ದೇಹ ಚೈತನ್ಯವಾಗಿರಬೇಕು ಅಂತಂದರೆ ಅದಕ್ಕೆ ಆತ್ಮದ ಸಂಬಂಧ ಇರಬೇಕು. ಇದು ಒಂದನ್ನು ಬಿಟ್ಟು ಒಂದು ಇರೋದಿಲ್ಲ. ಹೀಗಾಗಿ ಪಂಚಭೂತಗಳಿಂದ ಆಗಿರ್ತಕ್ಕಂಥ ಈ ಶರೀರಕ್ಕೂ ಕೂಡ ಚಿಕಿತ್ಸೆ ಬೇಕು, ಇದಕ್ಕೂ ಕಾಯಿಲೆಗಳು ಬರ್ತದೆ. ಇದು ನೂರಾರು ಜನ್ಮಗಳನ್ನು ಎತ್ತುಕೊಂಡು ಬಂದಿರತಕ್ಕಂಥ ಆತ್ಮ, ಅದರಲ್ಲೂ ದೋಷ ಇರ್ತದೆ, ಅದಕ್ಕೂ ಕೂಡ ಚಿಕಿತ್ಸೆ ಬೇಕು. ಇವೆರಡಕ್ಕೂ ಚಿಕಿತ್ಸೆ ಕೊಡಬೇಕು ಆಧ್ಯಾತ್ಮಿಕದಲ್ಲಿ ಎಂಬುದಾಗಿ ನಮ್ಮ ಶರಣರು ಹೇಳ್ತಾರೆ. ಇಲ್ಲಿ ದೇಹ ಮತ್ತು ಆತ್ಮದ ಸಂಬಂಧ ಹೇಗಿದೆಯಪ್ಪ ಅಂತಂದರೆ, ಒಂದನ್ನು ಬಿಟ್ಟು ಒಂದು ಕೆಲಸ ಮಾಡೋದಿಲ್ಲ. ಆತ್ಮ ಬಿಟ್ಟು ದೇಹ ಕೆಲಸ ಮಾಡೋದಿಲ್ಲ, ದೇಹವನ್ನು ಬಿಟ್ಟು ಆತ್ಮ ಕೆಲಸ ಮಾಡೋದಿಲ್ಲ. ಆದ್ರೂ ಈ ದೇಹ ಈ ಜಡ ವಸ್ತುಗಳ ಸಾಲಿಗೆ ಸೇರ್ತಾ ಇದೆ. ಇಷ್ಟೆಲ್ಲ ಕೆಲಸ ಮಾಡಿಕೊಡ್ತಾ ಇದ್ರು ಕೂಡ ಆತ್ಮಕ್ಕೆ ಇದನ್ನು ನಾವು ಜಡ ವಸ್ತುವಿನ ಪಟ್ಟಿಗೆ ಸೇರಿಸಿದ್ದೀವಿ ನೋಡ್ರಿ.
ಇಲ್ಲಿ ಈ ಜಡ ವಸ್ತುಗಳು ಪಂಚಭೂತಗಳಲ್ಲಿ ಒಂದಾಗಿರ್ತವೆ. ಮಣ್ಣೋ, ಕಲ್ಲೋ, ಆಕಾಶನೋ ಅಥವಾ ಗಾಳಿನೋ, ನೀರೋ, ಅನಿಲವೋ ಏನೋ ಒಂದು ಪಂಚಭೂತಗಳಲ್ಲಿ ಒಂದಾಗಿರ್ತದೆ ಈ ಜಡ ವಸ್ತು. ಈ ಶರೀರನೂ ಅಷ್ಟೇ, ಈ ಶರೀರನೂ ಕೂಡ ಪಂಚಭೂತಗಳಿಂದ ಮಾಡಲ್ಪಟ್ಟಿರ್ತದೆ. ಆದರೆ ಆತ್ಮ ಪಂಚಭೂತಗಳಿಂದ ಮಾಡಲ್ಪಟ್ಟಿಲ್ಲ. ಆತ್ಮ ಅದು ಪರಮಾತ್ಮನಿಂದ ನೇರವಾಗಿ ಬಂದಿದ್ದು. ಪರಮಾತ್ಮ ಎಲ್ಲಿದ್ದಾನೆ ನೋಡ್ರಿ, ಇಲ್ಲಿದ್ದಾನೆ. ಪರಮಾತ್ಮ ಇಲ್ಲಿದ್ದಾನೆ. ಇಲ್ಲಿಂದ ಆತ್ಮಗಳು ಎಲ್ಲಿಗೆ ಬಂದೋ? ಈ ಭೂಮಿಗೆ ಬಂದೋ. ಇಲ್ಲಿ ಸಾಕಾರ ಲೋಕದಲ್ಲಿ ಈ ಭೂಮಿಗೆ ಬಂದೋ. ಎಲ್ಲಿದ್ದು ಅದಕ್ಕೆ ಮುಂಚೆ? ಇಲ್ಲಿ ಪರಮಾತ್ಮ, ಇಲ್ಲಿ ಸ್ವರ್ಗದಲ್ಲಿ, ಇಲ್ಲಿತ್ತು ಆತ್ಮ. ಇಲ್ಲಿಂದ ಪಾತ್ರಗಳನ್ನು ವಹಿಸಲು ಅವರವರ ಕರ್ಮ ಅನುಸಾರ, ಪಾಪ ಅನುಸಾರವಾಗಿ ಈ ಭೂಮಿಯ ಮೇಲೆ ಬಂತು. ಆದರೆ ಇದು ಪಂಚಭೂತಗಳಿಂದ ರಚನೆ ಆಗಿಲ್ಲ. ಪಂಚಭೂತಗಳಿಂದ ರಚನೆ ಆಗಿದ್ದು ಜಡ ವಸ್ತುಗಳು ಮತ್ತು ದೇಹ. ಆತ್ಮಕ್ಕೂ ಪಂಚಭೂತಗಳಿಗೂ ಸಂಬಂಧ ಇಲ್ಲ, ಅದು ಸ್ವತಂತ್ರ. ಇಲ್ಲಿ ಇದಕ್ಕೆ ಆತ್ಮಕ್ಕೆ ಸ್ವತಂತ್ರ ಅಸ್ತಿತ್ವ ಇದೆ, ಅದರದೇ ಆದಂಥ ಐಡೆಂಟಿಟಿ ಇದೆ, ಅದರದೇ ಆದಂಥ ಸ್ವತಂತ್ರದ ಚೌಕಟ್ಟಲ್ಲಿ ಅದು ಜೀವನವನ್ನು ಸಾಗಿಸುತ್ತೆ ಆತ್ಮ. ಆದರೆ ಈ ದೇಹಕ್ಕೆ ಸ್ವತಂತ್ರತೆ ಇಲ್ಲ. ಇದಕ್ಕೆ ಈ ದೇಹಕ್ಕೆ ಸ್ವತಂತ್ರತೆ ಬರಬೇಕು ಅಂತಂದರೆ ಅದು ಆತ್ಮದ ಜೊತೆಯಲ್ಲೇ ಇದ್ದರೆ, ಈ ಆತ್ಮ ಈ ಶರೀರದಲ್ಲಿದ್ದರೆ ಮಾತ್ರ ಇದು ಕೆಲಸ ಮಾಡ್ತದೆ. ಆದರೂ ಕೂಡ ಈ ಶರೀರಕ್ಕೆ ಸ್ವತಂತ್ರ ಇಲ್ಲ, ಅಸ್ತಿತ್ವ ಇಲ್ಲ. ಎಲ್ಲ ಅಸ್ತಿತ್ವ ಇರುವಂಥದ್ದು, ಸ್ವತಂತ್ರ ಇರ್ತಕ್ಕಂಥದ್ದು ಆತ್ಮಕ್ಕೆ ಮಾತ್ರ. ಆದರೆ ಜಡ ವಸ್ತುವಿಗೆ ಏನೂ ಇಲ್ಲ, ಸ್ವತಂತ್ರವೂ ಇಲ್ಲ, ಐಡೆಂಟಿಟಿನೂ ಇಲ್ಲ, ಏನೂ ಇಲ್ಲ. ನಂತರ ಈ ಆತ್ಮ ಶಿವನ ಅಂಶ. ತಮಗೆ ಹೇಳದ್ನಲ್ಲ, ಶಿವನ ಅಂಶ. ಶಿವ ಈ ಮೂರು, ಈ ತ್ರಿಲೋಕದಲ್ಲಿ ಮೂಲಲೋಕ, ಸೂಕ್ಷ್ಮಲೋಕ, ಈ ಸಾಕಾರ ಲೋಕ. ಈ ಸಾಕಾರ ಲೋಕ, ಸೂಕ್ಷ್ಮಲೋಕ, ಮೂಲಲೋಕ. ನಮ್ಮ ಆತ್ಮ ಇಲ್ಲಿ ಇತ್ತು, ಇಲ್ಲಿಂದ ನೇರವಾಗಿ ಭೂಮಿಗೆ ಬಂತು. ಅದು ಪರಮಾತ್ಮನ ಅಂಶ, ಶಿವನ ಅಂಶ. ಆತ್ಮ ಯಾವಾಗಲೂ ಶಿವನ ಅಂಶ. ಪರಮಾತ್ಮ ಜ್ಯೋತಿ ಸ್ವರೂಪವಾಗಿದ್ದಾನೆ, ಈ ಆತ್ಮವು ಕೂಡ ಜ್ಯೋತಿ ಸ್ವರೂಪವಾಗಿದೆ. ಆತ್ಮ ಪರಮಾತ್ಮನ ಚಿದಂಶ, ಚಿದ್ರೂಪ. ಆದರೆ ಈ ಜಡ ವಸ್ತುಗಳು ಮತ್ತು ಈ ಶರೀರ ಪರಮಾತ್ಮನ ಅಂಶ ಅಲ್ಲ. ಪರಮಾತ್ಮನು ಪಂಚಭೂತಗಳಿಂದ ಮಾಡಲ್ಪಟ್ಟಂತಹ ಜಡ ವಸ್ತುಗಳು ಅಥವಾ ವಸ್ತುಗಳ ಸಾಲಿಗೆ ಸೇರ್ತದೆ. ಈ ಆತ್ಮಕ್ಕೆ ಜ್ಞಾಪಕ ಶಕ್ತಿ ಇದೆ.
ಈ ಆತ್ಮಕ್ಕೆ ಯಾವಾಗ ಅಸ್ತಿತ್ವ ಇರುತ್ತೋ, ಇದು ಶಿವನ ಪರಮಾತ್ಮನ ಅಂಶವಾಗಿರುತ್ತೋ, ಇದಕ್ಕೆ ಜ್ಞಾಪಕ ಶಕ್ತಿ ಇದೆ. ಆದರೆ ಶರೀರಕ್ಕೆ ಸ್ವತಃ ಜ್ಞಾಪಕ ಶಕ್ತಿ ಇಲ್ಲ. ಈ ವಸ್ತುಗಳಿಗೂ ಕೂಡ ಜ್ಞಾಪಕ ಶಕ್ತಿ ಇಲ್ಲ. ಈ ಆತ್ಮಕ್ಕೆ ಸಂಕಲ್ಪ ಶಕ್ತಿ ಇದೆ. ಸಂಕಲ್ಪ ಶಕ್ತಿ ಇದೆ ಅಂತಂದರೆ ನಾನು ಏನಾದರೂ ಒಂದು ಮಾಡಲೇಬೇಕು ಅಂತಕ್ಕಂಥ ಯೋಜನೆ ಹಾಕೋದು, ಆ ಯೋಜನೆಯನ್ನು ಕಾರ್ಯಗತ ಮಾಡಲಿಕ್ಕೆ ಪ್ಲ್ಯಾನ್ ಹಾಕೋದು, ಈ ರೀತಿ ಆ ಪ್ಲಾನನ್ನು ಯಾವ ರೀತಿ ಸಾಕಾರಗೊಳಿಸಲಿಕ್ಕೆ ಮುಂದಾಲೋಚನೆ ಮಾಡಬೇಕು ಅಂತಕ್ಕಂಥದ್ದು ಎಲ್ಲವೂ ಕೂಡ ಸಂಕಲ್ಪ ಶಕ್ತಿ ಈ ಆತ್ಮಕ್ಕೆ ಇದೆ. ಆದರೆ ಆತ್ಮ ಈ ಶರೀರದ ಸಂಪರ್ಕ ಇಲ್ಲದೆ ತನ್ನ ಸಂಕಲ್ಪ ಶಕ್ತಿಯನ್ನು ಈಡೇರಿಸ್ಕೊಳ್ಳಿಕ್ಕಾಗೋದಿಲ್ಲ. ಆದರೆ ಶರೀರ ಸ್ವಯಂ ಸಂಕಲ್ಪ ಶಕ್ತಿಯನ್ನು ಹೊಂದಿಲ್ಲ. ಆತ್ಮಕ್ಕೆ ವಿಮರ್ಶಿಸುವ ಶಕ್ತಿ ಇದೆ. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಏನು ಮಾಡಿದ್ರೆ ಏನು ಅಪಾಯ ಆಗುತ್ತೆ, ಏನು ಮಾಡಿದ್ರೆ ಏನು ಒಳ್ಳೆಯದಾಗುತ್ತೆ ಎನ್ನುವಂತಹ ವಿಮರ್ಶೆ ಮಾಡುವಂತಹ ಶಕ್ತಿ ಆತ್ಮಕ್ಕಿದೆ. ಆದರೆ ದೇಹಕ್ಕೆ ಸ್ವಯಂ ವಿಮರ್ಶೆ ಮಾಡುವಂತಹ ಶಕ್ತಿ ಇಲ್ಲ. ಈ ಆತ್ಮಕ್ಕೆ ಸಪೋರ್ಟಿವ್ ಅಷ್ಟೇ. ಅಥವಾ ಆತ್ಮ ಈ ಶರೀರವನ್ನು ತನ್ನ ಸಾಧನವಾಗಿ ಇಟ್ಟುಕೊಂಡು, ತನ್ನ ಅಂಗಾಂಗಗಳಾಗಿ ಇಟ್ಟುಕೊಂಡು ಅದು ವಿಮರ್ಶೆ ಮಾಡ್ತಾ ಅದು ಶಕ್ತಿಯನ್ನು, ತನ್ನ ಜ್ಞಾಪಕ ಶಕ್ತಿ ಇರ್ಬೋದು ಅಥವಾ ಸಂಕಲ್ಪ ಶಕ್ತಿ, ಏನೇ ಶಕ್ತಿಯನ್ನು ತನ್ನ ಅಂಗಾಂಗಗಳು ಆಗಿ ಉಪಯೋಗಿಸಿಕೊಂಡು ಶರೀರವನ್ನು ಅದು ಕಾರ್ಯಗತ ಮಾಡ್ತದೆ. ಆದರೆ ಈ ಜಡ ವಸ್ತುವಿಗೆ ವಿಮರ್ಶಿಸುವ ಶಕ್ತಿ ಇಲ್ಲ, ಜ್ಞಾಪಕ ಶಕ್ತಿ ಏನೂ ಇರೋದಿಲ್ಲ. ಇಲ್ಲಿ ಆತ್ಮನಿಗೆ ದಯೆ, ಕರುಣೆ, ಭಯ, ದುಃಖ ಈ ರೀತಿ ಮತ್ತು ಕ್ರೌರ್ಯನೂ ಇರ್ತದೆ. ಈ ಆತ್ಮ ಅದಕ್ಕೆ ದಯೆ ಇರ್ತಕ್ಕಂಥ ಆತ್ಮನೂ ಇರ್ತದೆ, ಕರುಣೆಯ ಮೈಯಾಗಿರ್ತಕ್ಕಂಥ ಆತ್ಮನೂ ಇದೆ. ಎಲ್ಲ ಆತ್ಮಗಳಿಗೂ ತನ್ನದೇ ಆದಂಥ ಭಯ ಇರ್ತದೆ. ಪ್ರಾಣ ಭಯ ಅಂತಕ್ಕಂಥದ್ದು ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಎಲ್ಲವೂ ಕೂಡ ದೈವದತ್ವವಾಗಿ ಬಂದಿರತಕ್ಕಂಥ ಭಯ, ಪ್ರಾಣ ಭಯ ಇರ್ತದೆ. ದುಃಖ ಇರ್ತದೆ, ಪ್ರತಿಯೊಂದಕ್ಕೂ ನೋವಾದಾಗ ದುಃಖ ಇರ್ತದೆ. ಇದಕ್ಕೆ ಕ್ರೌರ್ಯವೂ ಇದೆ. ಕ್ರೌರ್ಯ, ಇನ್ನೊಬ್ಬರ ಮೇಲೆ ದೌರ್ಜನ್ಯ ಮಾಡುವಂತಹ ಬುದ್ಧಿ, ಕೆಟ್ಟ ಬುದ್ಧಿನೂ ಸಹ ಈ ಆತ್ಮಕ್ಕೆ ಇರ್ತದೆ. ಆದರೆ ಶರೀರಕ್ಕೆ ಅವ್ಯಾವು ಇರುವುದಿಲ್ಲ. ಇದರ ಎಲ್ಲ ಕಾರ್ಯಗಳನ್ನು, ದಯೆ, ಕರುಣೆ, ಭಯ, ದುಃಖ, ಕ್ರೌರ್ಯ ಇವೆಲ್ಲ ಅಂಶಗಳನ್ನು ಈ ಶರೀರವನ್ನು ಉಪಯೋಗಿಸಿಕೊಂಡು, ಈ ಶರೀರವನ್ನು ಒಂದು ಸಾಧನವಾಗಿಟ್ಟುಕೊಂಡು ಅದು ತನ್ನ ಕಾರ್ಯಗಳನ್ನು ಈ ಒಂದು ಆತ್ಮ ಮಾಡ್ತದೆ. ನಂತರ ಈ ಆತ್ಮಕ್ಕೆ ಅರಿವು ಇದೆ, ಜ್ಞಾನ ಅರಿವು ಇದೆ, ಜ್ಞಾನ ಇದೆ, ಸ್ವಯಂ ಜ್ಞಾನ ಇದೆ, ಮತ್ತು ಸ್ವತಂತ್ರ ಶಕ್ತಿನೂ ಇದೆ. ಯಾವ ಶಕ್ತಿ ಅಂತಂದರೆ ಅರಿವಿನ ಶಕ್ತಿ, ನೆನಪಿನ ಶಕ್ತಿ, ಜ್ಞಾನದ ಶಕ್ತಿ, ತಿಳುವಳಿಕೆ ಶಕ್ತಿ, ಜಡ್ಜ್ಮೆಂಟ್ ಮಾಡುವಂತಹ ಶಕ್ತಿ ಎಲ್ಲವೂ ಕೂಡ ಈ ಆತ್ಮಕ್ಕೆ ಇದೆ. ಸ್ವತಂತ್ರವಾಗಿ ಅದು ಜಡ್ಜ್ಮೆಂಟ್ ಮಾಡಿ ಇದು ತಪ್ಪು, ಇದು ಸರಿ ಅಂತ ನಿರ್ಧಾರ ತೆಗೆದುಕೊಳ್ಳುವಂತಹ ಶಕ್ತಿ ಆತ್ಮಕ್ಕಿದೆ. ಆದರೆ ಈ ಶರೀರಕ್ಕೆ ಅಂತಹ ಒಂದು ಸ್ವಯಂ ಶಕ್ತಿ ಇರುವುದಿಲ್ಲ. ಇಲ್ಲೂ ಕೂಡ ಈ ಆತ್ಮ ಈ ಶರೀರದ ಸಪೋರ್ಟಿಂದ, ಅದರ ಸಹಾಯದಿಂದ ಅದನ್ನು ಆಯುಧವಾಗಿ, ಸಲಕರಣೆಯಾಗಿ, ದೇಹವಾಗಿ, ದೇಹದ ಭಾಗಗಳಾಗಿ ಉಪಯೋಗಿಸಿಕೊಂಡು ಅರಿವನ್ನು ಅದು ಪ್ರಕಟಣೆ ಮಾಡ್ತದೆ. ಈ ಆತ್ಮಗಳು ಪಾಪಕರ್ಮವನ್ನು ಮಾಡ್ತವೆ. ಒಂದೊಂದು ಜನ್ಮದಲ್ಲೂ ಬಂದು ಅವು ಪಾಪಗಳನ್ನು ಮಾಡ್ತವೆ, ಪುಣ್ಯವನ್ನು ಮಾಡ್ತವೆ. ಪಾಪ ಸಂಪಾದನೆ, ಪುಣ್ಯ ಸಂಪಾದನೆ ಎಲ್ಲವನ್ನು ಕೂಡ ಈ ಆತ್ಮಗಳು ಮಾಡ್ತವೆ. ಆದರೆ ಶರೀರ ಅದಕ್ಕೆ ಹೊರತಾಗಿರ್ತದೆ. ಶರೀರ ಬರೀ ಸಪೋರ್ಟ್ ಕೊಡ್ತದೆ ಅಷ್ಟೇ, ಈ ಶರೀರ ಇದರ ಮೇಲೆ ಬಾಧಿಸೋದಿಲ್ಲ. ಆದರೆ ಈ ಶರೀರಕ್ಕೆ ಶಿಕ್ಷೆ ಕೊಡೋದು, ಈ ಒಂದು ಆತ್ಮಕ್ಕೆ ಶಿಕ್ಷೆ ಕೊಡೋದು ಶರೀರದ ಮುಖಾಂತರನೇ. ಶರೀರದ ಮೇಲೆ ದುಃಖಗಳನ್ನು, ಪನಿಷ್ಮೆಂಟನ್ನು ಕೊಡೋದ್ರ ಮುಖಾಂತರ ಆ ಪಾಪ ಕರ್ಮಗಳನ್ನು, ದುಃಖ ದುಮ್ಮಾನಗಳನ್ನು, ಆ ಪನಿಷ್ಮೆಂಟನ್ನು ಈ ಆತ್ಮನೇ ಅನುಭವಿಸೋದು. ಇಲ್ಲಿ ಈ ಆತ್ಮಕ್ಕೆ ಪುನರ್ಜನ್ಮವಿದೆ. ಈ ಶರೀರವನ್ನು ಬಿಟ್ಟರೆ ಇನ್ನೊಂದು ಶರೀರ ಪ್ರವೇಶ ಮಾಡುತ್ತೆ. ಒಂದು ಆತ್ಮ ಯಾವ ರೀತಿ ಅದು ಹಿಂದಿನ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲಿ ಒಳ್ಳೆ ಕೆಲಸ ಮಾಡಿರ್ತದೆ, ಪಾಪದ ಕೆಲಸ ಮಾಡಿರ್ತದೆ, ಅದರ ಪಾಪದ ಗಂಟು ಹೆಂಗಿರ್ತದೋ ಹಾಗೆ ಅದು ಜನ್ಮ ಪಡ್ಕೊಳ್ತಾ ಹೋಗ್ತದೆ. ಒಂದು ವೇಳೆ ವಿಶೇಷವಾಗಿ ಪುಣ್ಯವನ್ನು ಮಾಡಿ ಪಾಪಗಳ ಲೇಪನ ಇಲ್ಲ ಅನ್ನೋದಾದರೆ ಇದು ಈ ಆತ್ಮ ನೇರವಾಗಿ ಈ ಭೂಲೋಕದಿಂದ ಈ ಪರಮಾತ್ಮನಿರ್ತಕ್ಕಂಥ ಈ ಸ್ವರ್ಗಲೋಕಕ್ಕೆ, ಇಲ್ಲಿಗೆ ಕೈಲಾಸ ಅಂತ ಹೇಳ್ತೀವಿ, ಈ ಕೈಲಾಸಕ್ಕೆ ಹೊರಟೋಗ್ಬಿಡ್ತದೆ. ಪರಮಾತ್ಮ ಇರ್ತಕ್ಕಂಥ ಪರಂಧಾಮ ಅಥವಾ ಪರಲೋಕ ಅಂತ ಕರಿತೀವಿ. ಪರಮಾತ್ಮನಿರುವ ಲೋಕ ಪರಲೋಕ ಅಂತ ಕರಿತೀವಿ. ಈ ಪರಲೋಕಕ್ಕೆ ಸೀದಾ ಇಲ್ಲಿಂದ ಇಲ್ಲಿಗೆ ಆತ್ಮ ಹೊರಟೋಗ್ಬಿಡ್ತದೆ. ಇಲ್ಲ ಅನ್ನೋದಾದರೆ ಇಲ್ಲೇ ಅದು ಪುನರ್ಜನ್ಮ ಎತ್ಕೊಂಡು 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 ಅನೇಕ ಪಾಪಕರ್ಮಗಳನ್ನು ಮಾಡಿಕೊಂಡು ಶರೀರವನ್ನು ಧಾರಣೆ ಮಾಡಿಕೊಂಡು ಒಂದೊಂದು ಜನ್ಮದಲ್ಲಿ ಒಂದೊಂದು ಶರೀರವನ್ನು ಧಾರಣೆ ಮಾಡ್ತದೆ. ಒಳ್ಳೆ ಕೆಲಸ ಮಾಡಿದರೆ ಒಳ್ಳೆ ಶರೀರಗಳು ಕೊಡ್ತಾನೆ ಪರಮಾತ್ಮ. ಕೆಟ್ಟ ಕೆಲಸ ಮಾಡಿದರೆ ಒಳ್ಳೆ ಶರೀರಗಳನ್ನು ಕೊಡಲ್ಲ. ಅಂಗಹೀನತ್ವ ಇರ್ತಕ್ಕಂಥ ಶರೀರಗಳನ್ನು ಕೊಡುತ್ತೆ. ಕುರುಡರಾಗಿ, ಕುಂಟರಾಗಿ ಅಥವಾ ಇನ್ನೇನೋ ಇನ್ನೇನೋ ದೌರ್ಬಲ್ಯಗಳಿರ್ತಕ್ಕಂಥ ಅಂಗಹೀನತ್ವ ಇರ್ತಕ್ಕಂಥ ಶರೀರಗಳನ್ನು ಕೊಟ್ಟು ಇದಕ್ಕೆ ಈ ಆತ್ಮಕ್ಕೆ ಪನಿಷ್ಮೆಂಟ್ ಕೊಡ್ತಾ ಇರ್ತಾನೆ ಪರಮಾತ್ಮ. ಒಳ್ಳೇದು ಮಾಡಿದರೆ ಒಳ್ಳೆಯ ಮನೆಯಲ್ಲಿ ಅಥವಾ ರಾಯಲ್ಲಾಗಿರ್ತಕ್ಕಂಥ ಮನೆಯಲ್ಲಿ, ಅರಮನೆಗಳಲ್ಲಿ, ಆ ದೊಡ್ಡ ದೊಡ್ಡ ಘನವಂತರು ಶ್ರೀಮಂತರ ಮನೆಯಲ್ಲಿ ಜನ್ಮ ತಗೊಳ್ಳುತ್ತೆ ಮುಂದಿನ ಜನ್ಮ. ಇಲ್ಲ ಅಂತಂದರೆ ಹಿಂದಿನ ಜನ್ಮ ಅಂತಂದಾಗ ಅನೇಕ ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗಿ ಪಾಪ ಮಾಡಿರ್ತಕ್ಕಂಥ ಈ ಆತ್ಮಗಳು ತುಂಬ ದುರ್ಗತಿಯ ಸ್ಥಿತಿಯಲ್ಲಿ ಈ ಭೂಮಿಯ ಮೇಲೆ ಶಿಕ್ಷೆಗೊಳಪಟ್ಟು ಇವು ಜನ್ಮವನ್ನು ತೆಗೆದುಕೊಳ್ತವೆ. ಆತ್ಮ ಜ್ಯೋತಿ ಸ್ವರೂಪ. ಪರಮಾತ್ಮ ಹೇಗೆ ಕೋಟಿ ಸೂರ್ಯ ಸಮಪ್ರಭ ಆಗಿದ್ದಾನೆ, ಇಲ್ಲಿ ಪರಮಾತ್ಮ ಶಿವ ಕೋಟಿ ಸೂರ್ಯ ಸಮಪ್ರಭವಾಗಿ ಹೇಗಿದ್ದಾನೆ, ಈ ಪರಮಾತ್ಮನ ಅಂಶವಾದಂತಹ ಈ ಆತ್ಮ, ಈ ಆತ್ಮವು ಕೂಡ ಜ್ಯೋತಿ ಸ್ವರೂಪವಾಗಿದೆ. ಜೀವಾತ್ಮ ಮತ್ತು ಪರಮಾತ್ಮ ಇಬ್ಬರೂ ಸಹ ಜ್ಯೋತಿ ಸ್ವರೂಪವಾಗಿದ್ದಾರೆ. ಈ ಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ ಆತ್ಮ ಇದಾದರೆ ಜಡ ವಸ್ತುಗಳು ಬರೀ ಘನ ವಸ್ತುಗಳಾಗಿದೆ. ಇನ್ನು ಶರೀರವಂತೂ ಭೌತಿಕ ದೇಹ ಅಷ್ಟೇ. ಇದು ಭೌತಿಕ ದೇಹ, ಇದಕ್ಕೆ ಯಾವುದೇ ಸ್ವಯಂ ಪ್ರಭೆ ಇರುವುದಿಲ್ಲ. ಆತ್ಮ ಮಾತ್ರ ಜ್ಯೋತಿ ಸ್ವರೂಪವಾಗಿರ್ತದೆ. ಇನ್ನು ಆತ್ಮ ಜಡ ವಸ್ತುವನ್ನು ಚೈತನ್ಯ ಮಾಡುತ್ತೆ. ನೋಡ್ರಿ, ಇಲ್ಲೊಂದು ಮಜಾ ಇದೆ. ಆತ್ಮ ಜಡ ವಸ್ತುವನ್ನು ಚೈತನ್ಯ ಮಾಡ್ತದೆ. ನಾನು ನಿಮಗೊಂದು ಪ್ರಶ್ನೆ ಕೇಳ್ತೀನಿ. ನೀವೆಲ್ಲರೂ ಒಂದು ಜಡ ವಸ್ತುವನ್ನು ಚೈತನ್ಯ ಮಾಡಿದ್ದೀರಾ? ನೀವೊಂದು ಜಡ ವಸ್ತುವಿಗೆ ಜೀವ ಕೊಟ್ಟಿದ್ದೀರಾ? ನೀವೆಲ್ಲರೂ ಬಸವ ಟಿವಿಯನ್ನು ನೋಡ್ತಾ ಇದ್ದೀರೋ ನೀವೆಲ್ಲರೂ ಹೇಗೆ? ಇಲ್ವಲ್ಲ, ನಾವ್ಯಾವುದು ಜಡ ವಸ್ತುಗೆ ನಾವು ಚೈತನ್ಯ ಕೊಟ್ಟಿಲ್ಲ, ನಿರ್ಜೀವ ವಸ್ತುವನ್ನು ನಾವು ಯಾವನ್ನು ಜೀವ ಮಾಡಿಲ್ವಲ್ಲ ಅಂತ ನೀವು ಅಂತೀರಲ್ವ? ನೀವೆಲ್ಲರೂ ಸಹ ನಿರ್ಜೀವ ವಸ್ತುವಿಗೆ, ಜಡ ವಸ್ತುವಿಗೆ ಚೈತನ್ಯ ಕೊಟ್ಟು ಜೀವ ಕೊಟ್ಟಿದ್ದೀರಾ. ಹೇಗೆ ಅಂತಂದರೆ, ನೀವು ಆತ್ಮಸ್ವರೂಪಿಗಳು. ನೀವು ನಿಮ್ಮ ತಾಯಿ ಹೊಟ್ಟೆನಲ್ಲಿ ನಿಮ್ಮ ಶರೀರ ಇದ್ದಾಗ ಅದು ಜಡವಾಗಿತ್ತು, ಅದು ಚೈತನ್ಯರಹಿತವಾಗಿತ್ತು. ಆತ್ಮಸ್ವರೂಪಿಗಳಾದ ನೀವು ನಿಮ್ಮ ತಾಯಿ ಹೊಟ್ಟೆಯಲ್ಲಿ ಇದ್ದಂತಹ ಆ ಭ್ರೂಣದಲ್ಲಿ 3 ತಿಂಗಳ ಒಂದು ಆ ಭ್ರೂಣದಲ್ಲಿ ನೀವು ಹೋಗಿ ಸೇರ್ಕೊಂಡ್ರಿ. ಸೇರಿಕೊಂಡ ತಕ್ಷಣ ಆ ಒಂದು ಭ್ರೂಣ ಚೈತನ್ಯಮಯವಾಯಿತು, ಆ ಒಂದು ಜಡ ವಸ್ತುವಿಗೆ ಜೀವ ಬಂತು. ನೋಡ್ರಿ, ನೀವೆಲ್ಲರೂ ಕೂಡ ಪವಾಡ ಮಾಡಿದ್ದೀರಾ. ಈಗ ಬಸವ ಟಿವಿ ನೋಡ್ತಾ ಇರ್ತಕ್ಕಂಥವ್ರು ಎಲ್ಲರೂ ಪವಾಡ ಮಾಡಿದ್ದೀರಾ. ಒಂದು ನಿರ್ಜೀವ ವಸ್ತುವಿಗೆ ಚೈತನ್ಯ ಕೊಟ್ಟು ಜೀವ ಕೊಟ್ಟಿದ್ದೀರಾ, ಅದು ಕೀರ್ತಿ ನಿಮ್ಮ ಮೇಲಿದೆ. ಜಡ ವಸ್ತುವನ್ನು ಆತ್ಮ ಚೈತನ್ಯ ಮಾಡುತ್ತೆ. 3 ತಿಂಗಳು ಗರ್ಭಿಣಿ ಆಗಿರ್ತಕ್ಕಂಥ ಯಾವುದೇ ಒಂದು ಹೆಣ್ಣಿನ ಹೊಟ್ಟೆಯಲ್ಲಿ ಬೆಳೀತಾ ಇರ್ತಕ್ಕಂಥ ಆ ಭ್ರೂಣದಲ್ಲಿ ಈ ಆತ್ಮ ಹೋಗಿ ಸೇರಿಕೊಂಡ ತಕ್ಷಣ ಆ ಜಡವಸ್ತು ಅಂದರೆ ಚೈತನ್ಯ ಇಲ್ಲದೆ ಇರತಕ್ಕಂಥ ಅದು ಚೈತನ್ಯ ಆಗುತ್ತೆ, ಜೀವ ಬರ್ತದೆ. ಆದರೆ ಇದು ದೇಹ ಮಾತ್ರ ಜಡ ದೇಹ ಅಷ್ಟೇ. ಇದರಿಂದ ಏನು ಪ್ರಯೋಜನ ಇಲ್ಲ, ಯಾರಿಗೂ ಜೀವನ ಕೊಡೋದಿಲ್ಲ, ಏನೂ ಇರೋದಿಲ್ಲ. ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ.
ಈಗ ಹೆಣ್ಣಲ್ಲಿರ್ತಕ್ಕಂಥ ಆತ್ಮ ಹೆಣ್ಣಾತ್ಮ ಅಲ್ಲ, ಗಂಡಲ್ಲಿರ್ತಕ್ಕಂಥ ಆತ್ಮ ಗಂಡಾತ್ಮ ಅಲ್ಲ. ಈ ಆತ್ಮ ಹೆಣ್ಣು ಅಲ್ಲ, ಗಂಡು ಅಲ್ಲ. ಆದರೆ ಶರೀರ ಹೆಣ್ಣು ಶರೀರನೂ ಇರ್ತದೆ, ಗಂಡು ಶರೀರನೂ ಇರ್ತದೆ. ಶರೀರದಲ್ಲಿ ಆಕಾರದಲ್ಲಿ ದೇಹ ರಚನೆಯಲ್ಲಿ ಹೆಣ್ಣು ಗಂಡು ಇರುತ್ತೆ ಹೊರತು ಆತ್ಮ ಹೆಣ್ಣು ಅಲ್ಲ, ಗಂಡು ಅಲ್ಲ. ಗಂಡಲ್ಲಿರ್ತಕ್ಕಂಥದ್ದು ಗಂಡಾತ್ಮ ಅಲ್ಲ, ಹೆಣ್ಣಲ್ಲ ಇರತಕ್ಕಂಥದ್ದು ಹೆಣ್ಣಾತ್ಮನೂ ಅಲ್ಲ. ಈ ಆತ್ಮಕ್ಕೆ ಹಿಂದಿನ ಜನ್ಮದ ಸಂಸ್ಕಾರ ಇರ್ತದೆ. ಹಿಂದಿನ ಜನ್ಮದ ಸಂಸ್ಕಾರ ಅಂದರೆ ಇದು ಎಷ್ಟು ಜನ್ಮ ತಗೊಂಡಿದೆಯೋ ಅಷ್ಟು ಜನ್ಮದ ಪಾಪಗಳು ಪುಣ್ಯಗಳು ಎಲ್ಲವೂ ಸಹ ಇದು ಜೊತೆ ಜೊತೆಯಲ್ಲಿ ಬರ್ತಾ ಇರ್ತದೆ, ಆತ್ಮಗಳ ಜೊತೆಯಲ್ಲೇ ಬರ್ತಾ ಇರ್ತದೆ. ಆದರೆ ಶರೀರಕ್ಕೆ ಹಂಗಿಲ್ಲ. ಶರೀರ ಈ ಸಲ ಹುಟ್ಟಿದೆ, ಅದು ಒಂದಿನ ಮಣ್ಣಾಗಿ ಹೋಗ್ಬಿಡ್ತದೆ, ಪಂಚಭೂತಗಳಲ್ಲಿ ಹೊರಟೋಗ್ಬಿಡ್ತದೆ, ಅಲ್ಲಿಗೆ ಇಲ್ಲಿಗೆ ಮುಗೀತು, ಇದು ಋಣ ಮುಗೀತು. ಇನ್ನು ನೆಕ್ಸ್ಟು ದೇಹ ಮತ್ತೆ ಆತ್ಮ ಇನ್ನೊಂದು ಹೊಸ ದೇಹವನ್ನು ಪಡ್ಕೊಳ್ಳುತ್ತೆ. ಹೀಗೆ ಆಯಾ ಜನ್ಮಕ್ಕೇ ಈ ಶರೀರ ಕೊನೆ ಆಗಿಬಿಡ್ತದೆ. ಆದರೆ ಈ ಆತ್ಮ ಹಾಗಲ್ಲ, ಒಂದೊಂದು ಜನ್ಮ ಒಂದೊಂದು ಜನ್ಮ ಮುಕ್ತಿ ಸಿಗೋವರೆಗೂ ಜನ್ಮ ತಗೊಳ್ತಾನೆ ಇರ್ತದೆ. ಈ ಆತ್ಮಕ್ಕೆ ಶರೀರ ಸ್ವತಃ ಶರೀರವಿಲ್ಲ, ಈ ಆತ್ಮಕ್ಕೆ ಶರೀರವಿಲ್ಲ. ಈ ಆತ್ಮ ಈ ಶರೀರದಲ್ಲಿರ್ತಕ್ಕಂಥ ಆತ್ಮ ಇದೆಯಲ್ಲ, ಆತ್ಮ ದೇಹ ಅಲ್ಲ, ದೇಹ ಆತ್ಮವಲ್ಲ. ಶರೀರ ಸ್ವತಃ ಶರೀರ ಒಂದಿಲ್ಲ. ಈ ಆತ್ಮ ಇನ್ನೊಂದು ಶರೀರದಲ್ಲಿ ಸೇರ್ಕೊಂಡಾಗ ಮಾತ್ರ ಅದಕ್ಕೆ ಬೆಲೆ ಬರ್ತದೆ. ಅಥವಾ ಈ ದೇಹ ಇದೆಯಲ್ಲ, ದೇಹ ಸ್ವಯಂ ಆತ್ಮ ಅಲ್ಲ, ದೇಹ ಸ್ವಯಂ ಆತ್ಮ ಅಲ್ಲ, ಆತ್ಮವೇ ಬೇರೆ, ದೇಹವೇ ಬೇರೆ. ಇವೆರಡು ಸೇರಿಕೊಂಡಾಗ ಎರಡು ಕೂಡ ಚೈತನ್ಯಮಯ ಆಗ್ತವೆ. ಇನ್ನು ಆತ್ಮ ದೇವಲೋಕದಿಂದ ಬಂದಿದೆ. ತಮಗೆ ಹೇಳಿದೆ ಯಾವಾಗಲೇ, ಈ ದೇವಲೋಕದಿಂದ ಮಾನವಲೋಕ, ಈ ಭೂಮಿಗೆ ಇಲ್ಲಿಂದ ಇಲ್ಲಿಗೆ ಬಂದಿದೆ ಆತ್ಮ. ಆದರೆ ಶರೀರ ಇಲ್ಲೇ ಸೃಷ್ಟಿಯಾಗಿ ಇಲ್ಲೇ ಪಂಚಭೂತಗಳಲ್ಲೇ ಲಯ ಆಗಿಬಿಡ್ತದೆ. ಇದು ಎಲ್ಲಿಂದಲೂ ಬರೋದಿಲ್ಲ. ಇಲ್ಲೇ ಪಂಚಭೂತಗಳಿಂದ ಸೃಷ್ಟಿಯಾಗುತ್ತೆ, ಇಲ್ಲೇ ಪಂಚಭೂತಗಳಲ್ಲಿ ಒಂದು ದಿನ ವಿಲೀನ ಆಗಿಬಿಡ್ತದೆ. ಈಗ ಇನ್ನೊಂದು ಮಜಾ ಏನಪ್ಪ ಅಂತಂದರೆ, ನೋಡಿ, ಇದೆಲ್ಲ ನಾವೇನು ಜಡವಸ್ತುಗಳು ಅಂತ ನಾವು ಹೇಳ್ಕೊಂಡು ಬಂದ್ವಲ್ಲ, ಈ ಜಡವಸ್ತುಗಳನ್ನು ದೇವರು ಅಂಥೇಳಿ ಮನುಷ್ಯ ಪೂಜೆ ಮಾಡ್ತಾನೆ. ಈ ಎಲ್ಲ ಜಡವಸ್ತುಗಳನ್ನು ಮನುಷ್ಯ ಮೂರ್ತಿ ರೂಪದಲ್ಲಿ, ಶಿಲೆಗಳ ರೂಪದಲ್ಲಿ, ಅಥವಾ ಇನ್ಯಾವುದೋ ಒಂದು ಕಲ್ಲು ಮಣ್ಣನ್ನು ದೇವರು ಮಾಡಿಕೊಂಡು ಈ ಜಡ ವಸ್ತುಗಳನ್ನು ದೇವರು ಅಂತ ತಿಳ್ಕೊಂಡು ಈ ಮನುಷ್ಯ ಪೂಜೆ ಮಾಡ್ತಾ ಇದ್ದಾನೆ. ಆದರೆ ಈ ಆತ್ಮದ ಬಗ್ಗೆ ಏನೇನೂ ಗೊತ್ತಿಲ್ಲ.
ಈ ಆತ್ಮದ ಬಗ್ಗೆ ಏನೇನೂ ಗೊತ್ತಿಲ್ಲ. ಮತ್ತು ಈ ಕಡೆ ಈ ದೇಹಗಳನ್ನು ಕೂಡ ದೇವರು ಅಂತ ತಿಳ್ಕೊಂಡು ಮನುಷ್ಯ ಪೂಜೆ ಮಾಡ್ತಾ ಇದ್ದಾನೆ. ಈಗ ದೊಡ್ಡ ದೊಡ್ಡ ದೇಹಗಳಿಗೆ ದೇವಸ್ಥಾನಗಳನ್ನೇ ಕಟ್ಬಿಟ್ಟಿದ್ದಾರೆ. ನಿಮಗೆ ಗೊತ್ತು ಯಾವ್ಯಾವ ದೇಹಗಳಿಗೆ ದೇವಸ್ಥಾನ ಕಟ್ಟಿದ್ದೀರಿ, ಯಾವ ದೇವಸ್ಥಾನಗಳಿಗೆ ನಡ್ಕೊತಿದ್ದೀರಿ, ಯಾವ ದೇವಸ್ಥಾನಗಳಿಗೆ ಪಂಚಾಮೃತ ಅಭಿಷೇಕ ಮಾಡಿಸ್ತಾ ಇದ್ದೀರಿ, ಆ ಶರೀರಗಳು ಯಾವ ಶರೀರಗಳು ಅಂತಕ್ಕಂಥದ್ದೆಲ್ಲ ನಿಮಗೆ ಗೊತ್ತಿದೆ. ನಾನು ಅದನ್ನು ಬಿಡಿಸಿ ಹೇಳೋಕೆ ಹೋಗೋದಿಲ್ಲ. ಆ ಶರೀರಗಳನ್ನೇ ದೇವರು ಅಂತ ತಿಳ್ಕೊಂಡಿರ್ತಕ್ಕಂಥವ್ರು, ಈ ಘನವಸ್ತುಗಳನ್ನೇ ದೇವರು ಅಂತ ತಿಳ್ಕೊಂಡಿರ್ತಕ್ಕಂಥವ್ರಿಗೆ ಈ ಆತ್ಮದ ಬಗ್ಗೆ ಕನಿಷ್ಠ ನಾಲೆಡ್ಜು ಇಲ್ಲ. ಇನ್ನು ಈ ಪರಮಾತ್ಮನ ಬಗ್ಗೆ ಕಿಂಚಿತ್ತೂ ಕೂಡ ಜ್ಞಾನ ಇಲ್ಲ. ಈಗ ನಮಗೆಲ್ಲ ಗೊತ್ತಿದೆ ಈ ಆತ್ಮ ಮತ್ತು ಪರಮಾತ್ಮನ ಸಂಬಂಧ, ದೇವರ ಅಸ್ತಿತ್ವ ಮತ್ತು ಈ ಆತ್ಮದ ಅಸ್ತಿತ್ವ ಎರಡನ್ನ ಬಿಟ್ಟು ಇನ್ನೆಲ್ಲವೂ ನಮಗೆ ಜ್ಞಾನ ಇದೆ. ಯಾವುದನ್ನು ತಿಳ್ಕೊಳ್ಬೇಕಾಗಿತ್ತೋ ಅದನ್ನು ತಿಳ್ಕೊಂಡಿಲ್ಲ, ಯಾವುದನ್ನು ತಿಳ್ಕೊಳ್ಬಾರ್ದಾಗಿತ್ತೋ ಅದನ್ನು ತಿಳ್ಕೊಂಡಿದ್ದೀವಿ. ನೋಡ್ರಿ, ಈ ಘನವಸ್ತುಗಳು ಏನಾದ್ರು ದೇವರಾಗ್ಲಿಕ್ಕೆ ಸಾಧ್ಯನಾ? ಅಥವಾ ಈ ಶರೀರಗಳು ಅದು ಎಂಥ ಪುಣ್ಯಾತ್ಮರ ಶರೀರನೇ ಆಗಲಿ, ಅದನ್ನು ಎಂಥ ದೊಡ್ಡ ಸಾಧನೆ ಮಾಡಿರ್ತಕ್ಕಂಥ, ಆಧ್ಯಾತ್ಮಿಕ ಸಾಧನೆ ಮಾಡಿರ್ತಕ್ಕಂಥ ಎಂಥ ದೊಡ್ಡ ಮಹರ್ಷಿ, ತ್ಯಾಗಿ, ಋಷಿ, ಇನ್ನು ಏನಾರ ಅಂದ್ಕೊಳ್ಳಿ. ಈಗ BASAVANNAನವ್ರ ದೇಹನೇ ಅಂದ್ಕೊಳ್ಳಿ, ನಾವು ಪೂಜೆ ಮಾಡ್ಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಯಾವುದೇ ಎಂತಹ ದೇಹಗಳೇ ಆದ್ರೂ ಕೂಡ ಪೂಜೆಗೆ ಅರ್ಹ ಅಲ್ಲ. ಪೂಜೆಗೆ ಅರ್ಹ ಇರೋದು ಪರಮಾತ್ಮ ಶಿವ ಮಾತ್ರ. ಈ ಶಿವನನ್ನು ನಾವು ಹೆಂಗೆ ಹರಿತ್ಕೊಳ್ಬೇಕು? ಈ ಆತ್ಮದ ಮುಖಾಂತರ ಹರಿತ್ಕೊಳ್ಬೇಕು. ಯಾಕೆ ಅಂದರೆ ಆತ್ಮಕ್ಕೆ ಎಲ್ಲ ನಾಲೆಡ್ಜ್ ಇದೆ. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಯಾವುದನ್ನು ನಂಬಬೇಕು, ಯಾವುದನ್ನು ನಂಬಾರ್ದು, ಎಲ್ಲವೂ ಕೂಡ ಈ ಆತ್ಮಕ್ಕೆ ನಾಲೆಡ್ಜ್ ಇದೆ. ಈ ಆತ್ಮಕ್ಕೆ ನಾವು ಒಳ್ಳೆಯ ಶಿಕ್ಷಣವನ್ನು ಕೊಟ್ಟು ಇದನ್ನು ಸರಿಯಾಗಿ ನಾವು ಅಭ್ಯಾಸ ಮಾಡಿ ಆತ್ಮ ಸಾಧಕರಾಗಿ, ಆತ್ಮ ಜ್ಞಾನಿಗಳಾಗಿ ನಾವು ಮೇಲೆ ಬಂದಾಗ ನಮಗೆ ಆ ಪರಮಾತ್ಮನನ್ನು ಸುಲಭನಾಗಿ ತಿಳ್ಕೊಳ್ಳಿಕ್ಕೆ ಆತ್ಮದ ಮುಖಾಂತರ ಸಹಾಯ ಆಗುತ್ತೆ. ಆದರೆ ಆತ್ಮಕ್ಕೆ ಸಹಾಯವಾಗಿ ನಿಲ್ಲುವಂಥದ್ದು ಈ ಶರೀರ. ಆದ್ರೂ ಕೂಡ ಶರೀರ ಒಂದು ಸಾಧನ ಅಷ್ಟೇ, ಈ ಶರೀರ ಒಂದು ಇನ್ಸ್ಟ್ರೂಮೆಂಟ್ ಅಷ್ಟೇ, ಈ ಆತ್ಮಕ್ಕೆ ಬರೀ ಒಂದು ಇನ್ಸ್ಟ್ರೂಮೆಂಟ್ ಅಷ್ಟೇ. ಆದರೆ ಶರೀರ ದೇವರಲ್ಲ. ದೇವರು ಈ ಶರೀರವನ್ನು ಪಂಚಭೂತಗಳಿಂದ ಇಲ್ಲೇ ಸೃಷ್ಟಿ ಮಾಡ್ದ, ಇಲ್ಲೇ ಲಯ ಮಾಡಿಬಿಡ್ತಾನೆ. ಆದ್ದರಿಂದ ಬಂಧುಗಳೇ, ನಾವು ದೇಹ, ಆತ್ಮ ಮತ್ತು ಪರಮಾತ್ಮ ಮತ್ತು ಲಿಂಗ ಇದೆಲ್ಲರ ಸಂಬಂಧವನ್ನು ಸರಿಯಾಗಿ ತಿಳ್ಕೊಂಡು ಒಂದು ದೊಡ್ಡ ಆಧ್ಯಾತ್ಮಿಕ ಜ್ಞಾನಿಗಳಾಗೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.